ಮುಸ್ಲಿಂ ಮಾಂಸ ವ್ಯಾಪಾರಿಗಳಿಗೆ ಅನುಮಾನ ಬಂದಿದೆ. ಕುರಿ ಬದಲಿಗೆ ಬೇರೆ ಮಾಂಸ ಸರಬರಾಜು ಆಗ್ತಾ ಇದೆ ಅಂತ ದೂರು ಕೊಟ್ಟಿದ್ದಾರೆ. ಮಟನ್ ಅಂಗಡಿ ನಡೆಸೋ ಮುಸ್ಲಿಂ ವ್ಯಾಪಾರಿಗಳಿಗೆ ಬಂದಿರುವಂತ ಅನುಮಾನ ಇಷ್ಟೊತ್ತು ಅವರೇ ಮಾತಾಡಿದ್ರು. ಒಂದು, ಇದು ಕುರಿ ಮಾಂಸ ಹೌದೋ ಅಲ್ವೋ ಅದರ ಪರೀಕ್ಷೆ ಆಗ್ಬೇಕು. ಮತ್ತೊಂದು, ಈ ಮಾಂಸದ ಗುಣಮಟ್ಟ ಏನು? ಒಂದ್ ವೇಳೆ ಇದು ಕುರಿ ಮಾಂಸವೇ ಆಗಿದ್ದಿದ್ರೆ ಇದರ ಗುಣಮಟ್ಟ ಏನು? ಮಾಂಸ ಕಟ್ ಮಾಡಿದ ನಂತರ 16 ತಾಸಿನ ಒಳಗಡೆ ಅದನ್ನ ಸೇವಿಸ್ಬೇಕು, ಮುಗಿಸ್ಬೇಕು. ಆದ್ರೆ ಇಲ್ಲ, ಹಾಗಲ್ಲ. ಇವತ್ತು ಇದು ಜೈಪುರದಿಂದ ಬೆಂಗಳೂರಿಗೆ ಬಂದು ತಲುಪಿದೆ ಅಂದ್ರೆ ಶುಕ್ರವಾರ, ಇದು ಗುರುವಾರವೇ ಲೋಡ್ ಆಗುತ್ತೆ. ಬುಧವಾರನೇ ಇದನ್ನ ಟ್ರೈನ್ಗಳಿಗೆ ಲೋಡ್ ಮಾಡ್ತಾರೆ. ಈ ಮಾಂಸ ಕಟ್ ಮಾಡಿದ್ದು ಮಂಗಳವಾರ ಅಂತ ಮಟನ್ ಸ್ಟಾಲ್ನವರೇ ಹೇಳ್ತಾ ಇದ್ರು. ಮಂಗಳವಾರ ಕಟ್ ಮಾಡಿದಂತಹ ಮಾಂಸ ಪ್ಯಾಕ್ ಮಾಡಿ ಬುಧವಾರ ತಗೊಂಡು ಹೋಗಿ ಟ್ರೈನ್ಗಳಿಗೆ ಹಾಕಿ ಅದು ಇಲ್ಲಿಗೆ 3 ದಿನದ ನಂತರ ಬಂದು ತಲುಪುತ್ತೆ ಶುಕ್ರವಾರ. ಆ ಮಾಂಸದ ಗುಣಮಟ್ಟ ಏನ್ ಹಾಗಾದ್ರೆ, ಏನ್ ಕ್ವಾಲಿಟಿ ಅದು, ಅದರ ಬಗ್ಗೆಯೂ ಕೂಡ ಪರೀಕ್ಷೆ ಆಗಬೇಕು. ಮುಸ್ಲಿಂ ವ್ಯಾಪಾರಿಗಳೇ ಆಹಾರ ಇಲಾಖೆಗೆ ದೂರು ಕೊಟ್ಟಿದ್ದಾರೆ. ಹಿಂದೂ ಕಾರ್ಯಕರ್ತರು ಹೋಗಿ ದಾಳಿ ಮಾಡಿದ್ರು ಅಂದ ತಕ್ಷಣ ಹಿಂದೂಗಳಿಗೆ ಮಾತ್ರ ಸಮಸ್ಯೆ ಅಂತಲ್ಲ, ಮುಸ್ಲಿಂ ವ್ಯಾಪಾರಿಗಳೇ ಪ್ರಶ್ನೆ ಮಾಡ್ತಿದ್ದಾರೆ. ಯಾವ್ದಿದು ಮಾಂಸ, ಇದರ ಗುಣಮಟ್ಟ ಏನು, ಕುರಿ ಮಾಂಸದ ಬದಲಿಗೆ ಬೇರೆ ಏನಾದ್ರೂ ಸರಬರಾಜಾಗ್ತಾ ಇದೆಯಾ? ಅನುಮಾನ ವ್ಯಾಪಾರಿಗಳಿಗೆ ಬಂದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್, ಸಂಪರ್ಕದಲ್ಲಿದ್ದಾರೆ. ರವಿಕುಮಾರ್, ಈಗೇನಾಗ್ತಾ ಇದೆ?
ಶ್ವೇತಾ, ಸದ್ಯ ಈಗ ಆಲ್ರೆಡಿ RPF ಪೊಲೀಸರು ಬಂದಿದ್ದಾರೆ. ಮತ್ತೆ BBMP ಅಧಿಕಾರಿಗಳು ಕಳೆದ 2 ಗಂಟೆಗಳಿಂದ ನಿರಂತರವಾಗಿ ನಾವು ಫೋನ್ ಮಾಡಿದ್ರು ಕೂಡ ಯಾರು ಬರ್ತಾ ಇಲ್ಲ. ಈಗ ಬರ್ತಾ ಇದೀವಿ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಬಹುಶಃ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಅಂದ್ರೆ ಮಾಂಸವನ್ನ ಆಹಾರವಾಗಿ ಸೇವಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೈಡ್ಲೈನ್ಸ್ ಕೂಡ ಒಂದಷ್ಟು ಇರುವಂತದ್ದು. ಯಾಕಂದ್ರೆ ಯಾವುದೇ ಒಂದು ಮಟನ್ ಕನ್ಸ್ಯೂಮ್ ಅಂದ್ರೆ ಕಟ್ ಮಾಡಿದ ಬಳಿಕ ಸುಮಾರು 14 ಗಂಟೆ ಒಳಗಡೆ ಅದು ಕನ್ಸ್ಯೂಮ್ ಆಗ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಕಳೆದ ಬುಧವಾರ ಮಧ್ಯಾಹ್ನ 1:30ಗೆ ಬಿಟ್ಟಂತಹ ರಾಜಸ್ಥಾನದ ಜೈಪುರದಿಂದ ಬಿಟ್ಟಂತಹ ಟ್ರೈನು ಇಲ್ಲಿಗೆ ಬಂದು ಇಲ್ಲಿಂದ ಶಿವಾಜಿನಗರ ಟ್ಯಾನಿ ರೋಡ್ಗೆ ಶಿಫ್ಟ್ ಆಗಿ ಅಲ್ಲಿಂದ ಬೇರೆ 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 ರೆಸ್ಟೋರೆಂಟ್ ಹೋಟ್ಲ್ಗಳಿಗೆ ಸಪ್ಲೈ ಆಗುತ್ತೆ. ಅಂದ್ರೆ ಅದರ ಕನ್ಸ್ಯೂಮ್ ಅವಧಿ ಏನಿದೆ ಅದು 48 ಗಂಟೆ ಪ್ಲಸ್ 12 ಗಂಟೆ, ಒಟ್ಟು 60 ಗಂಟೆ ದಾಟುತ್ತೆ. ಅಂದ್ರೆ ಇದು ತಿನ್ನೋದಕ್ಕೆ ಯೋಗ್ಯ ಅಲ್ಲ ಅನ್ನುವಂತಹ ಪದಾರ್ಥ ಆಗಿರುವಂತಹ ಏನಿಲ್ಲ. ಅದಕ್ಕೆ ಒಂದಷ್ಟು ವೆನಿಗರ್ ಅನ್ನು ಕೂಡ ಮಿಕ್ಸ್ ಮಾಡ್ತಾರೆ. ವೆನಿಗರ್ ಹಾಕಿದಂತ ಸಂದರ್ಭದಲ್ಲಿ ಏನು ಮಾಂಸದ ಮೇಲೆ ಉಂಟಾಗುವಂತಹ ವಾಸನೆ ಸಂಪೂರ್ಣವಾಗುತ್ತೆ. ಆ ವೆನಿಗರ್ ಬಳಸ್ಕೊಂಡು ಶುದ್ಧ ಮಾಡ್ಕೊಂಡು ಆ ನಂತರ ಇವರು ರೆಸ್ಟೋರೆಂಟ್ಗಳು ಕೊಡ್ತಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇರುತ್ತೆ. ಯಾಕಂದ್ರೆ ತುಂಬಾ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಸುಮಾರು 90 ಬಾಕ್ಸ್ಗಳಿರುವಂತದ್ದು, ಪ್ರತಿ ಬಾಕ್ಸ್ ಕೂಡ 50ರಿಂದ 60 ಕೆಜಿ ಮಾಂಸ ಇರುವಂತದ್ದು. ಇದನ್ನ ಪ್ರಶ್ನೆ ಮಾಡ್ತಿರುವಂತದ್ದು ನೇರವಾಗಿ ಮುಸ್ಲಿಂ ವ್ಯಾಪಾರಿ ಮಾಂಸವನ್ನ ಮಾರಾಟ ಮಾಡುವಂತಹ ವ್ಯಕ್ತಿಗಳು. ಯಾಕಂದ್ರೆ ಇಲ್ಲಿ ಸಾಕಷ್ಟು ಅನುಮಾನ ಕೂಡ ಉಂಟಾಗುತ್ತೆ. ಯಾಕಂದ್ರೆ ಇವರು BBMP ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತಾರೆ, FSSAI ಅಧಿಕಾರಿಗಳು ಕೂಡ ಕಂಪ್ಲೇಂಟ್ ಕೊಡ್ತಾರೆ, ಖುದ್ದು ಆರೋಗ್ಯ ಸಚಿವರಂತಹ ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ, ಉಪಮುಖ್ಯಮಂತ್ರಿ DK Shivakumar ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ. ಎಲ್ಲವೂ ಕೂಡ BBMPಗೆ ಹೋಗಿ ದಾಳಿ ಮಾಡಿ ಅನ್ನುವಂತಹ ಒಂದು ಸೂಚನೆ ಕೂಡ ಸಿಗುತ್ತೆ. ಆದ್ರೆ ಯಾರು ಕೂಡ ಇದುವರೆಗೂ ಕೂಡ ಕಳೆದ 6 ತಿಂಗಳಿಂದ ಇವರು ನಿರಂತರವಾಗಿ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಒಬ್ಬ ಅಧಿಕಾರಿ ಕೂಡ ಹೋಗಿ ದಾಳಿ ಮಾಡಲ್ಲ. ಅದರ ಫುಡ್ ಸೇಫ್ಟಿ ಏನಿದೆ ಅನ್ನೋದನ್ನು ಕೂಡ, ಅಂದ್ರೆ ತಿನ್ನೋದಕ್ಕೆ ಯೋಗ್ಯನ ಅಲ್ಲವಾ ಅನ್ನೋದನ್ನು ಕೂಡ ಪರೀಕ್ಷೆ ಮಾಡಲು ಮುಂದಾಗಲ್ಲ. ಅಂದ್ರೆ ಯಾಕಂದ್ರೆ ಬೆಂಗಳೂರು ಬೆಳೀತಾ ಇದೆ, ಒಪ್ಕೊಂತೀವಿ. ಇಲ್ಲಿ ಬೆಂಗಳೂರಿನಲ್ಲಿ ಪ್ರಮುಖವಾಗಿ 8 ಸ್ಲಾಟರ್ ಹೌಸ್ಗಳು ಮಾತ್ರ ಇರುವಂತದ್ದು. ಇಲ್ಲಿ ಕುರಿಯನ್ನ ಕನ್ಸ್ಯೂಮ್ ಮಾಡಿ ಕಟ್ ಮಾಡಿ ವಿತರಣೆ ಮಾಡೋದಕ್ಕೆ ಅವಕಾಶ ಇದೆ. ಆದ್ರೂ ಕೂಡ ಇವರು ರಾಜಸ್ಥಾನದ ಜೈಪುರಿಂದ ಮಾಂಸವನ್ನ ವಾರಕ್ಕೆ 3 ಬಾರಿ, ಅಂದ್ರೆ 12,000 ಕೆಜಿ, ಅಂದ್ರೆ 12 ಟನ್ ಪ್ರತಿ 3 ದಿವಸಕ್ಕೊಂದು ಬೆಂಗಳೂರಿಗೆ ಬರುತ್ತೆ. ಇದು ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಿಗೆ, ಹೋಟ್ಲ್ಗಳಿಗೆ ಹೋಗ್ತಾರೆ. ಅಂದ್ರೆ ಇಲ್ಲಿ ಆ ಫುಡ್, ಆ ಮಾಂಸದ ಕ್ವಾಲಿಟಿಯನ್ನು ಕೂಡ ಚೆಕ್ ಮಾಡ್ಬೇಕಾಗತ್ತೆ. ಅದನ್ನ ಚೆಕ್ ಮಾಡಿ ಅನ್ನೋ ಆಗ್ರಹವನ್ನ ಮುಸ್ಲಿಂ ವ್ಯಾಪಾರಿಗಳು, ಅಂದ್ರೆ ಮಾಂಸ ಮಾರಾಟ ಮಾಡ್ತಿರುವಂತಹ ಮುಸ್ಲಿಂ ವ್ಯಾಪಾರಿಗಳು ಆಗ್ರಹಿಸ್ತಾ ಇರುವಂತಹ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಹಿಂದೂ ರಕ್ಷಣಾ ಪಡೆಯ ಮುಖ್ಯಸ್ಥರಂತಹ ಪುನೀತ್ ಕೆರೆಹಳ್ಳಿ ಅವರು, ಅವರ ತಂಡದ ಸದಸ್ಯರು ಇವತ್ತು ನೇರವಾಗಿ ದಾಳಿ ಮಾಡಿ ಏನು 90 ಬಾಕ್ಸ್ಗಳಿದೆ, ಆ 90 ಬಾಕ್ಸ್ಗಳನ್ನು ಕೂಡ ಅಡ್ಡ ಹಾಕಿ ಇದನ್ನ ಇದರೊಳಗಡೆ ಇರುವಂತಹ ಮಟನ್ ಯಾವುದು ಅನ್ನೋದನ್ನ ನಮಗೆ ಪರಿಶೀಲನೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡಿದ್ರೆ ಸದ್ಯಕ್ಕೆ ಸಾಕಷ್ಟು ಪೊಲೀಸ್ ಕೂಡ ಬಂದಿರುವಂತದ್ದು. ನಮ್ಮ ಜೊತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಈ ವಿಚಾರವನ್ನ ರೈಸ್ ಮಾಡಿದಂತಹ ವ್ಯಕ್ತಿ ಕೂಡ ಇದ್ದಾರೆ, ರಿಜ್ವಾನ್ ಅಂತೇಳಿ. ರಿಜ್ವಾನ್ ಅವರೇ, ನಿಮ್ಗೆ ಡೌಟ್ ಯಾವಾಗ ಆರಂಭ ಆಯ್ತು ಸರ್?
ನನಗೆ 6 ತಿಂಗಳ ಮುಂಚೆ ಡೌಟ್ ಆಗೈತು, ಇಷ್ಟು ಕಮ್ಮಿ ಬೆಲೆಗೆ ತಗೊಂಡ್ಬಂದು ಮಾಡ್ತಾ ಇದ್ದಾರೆ ಹೇಗೆ?
ಎಷ್ಟು ಬೆಲೆ ಆಗಿದೆ ಸರ್
ಇದು 500 ರೂಪಾಯಿ, 550 ರೂಪಾಯಿ, 600 ರೂಪಾಯಿ ಒಳಗಡೆ ಮಾಡ್ತಾರೆ.
ಮಟನ್? ಎಷ್ಟು ಒಂದು ಕೆಜಿ
ಮಟನ್ ಬಂದ್ಬಿಟ್ಟು 750 ರೂಪಾಯಿ, 800 ರೂಪಾಯಿ 1 ಕೆಜಿ ಮಟನ್ ಬೆಂಗಳೂರಿನಲ್ಲಿ. ಇವ್ರು ಬಂದ್ಬಿಟ್ಟು ತಗೊಂಬಂದು 550, 500, 600ವರೆಗೂ ಮಾರ್ತಾರೆ. ಹೆಂಗ್ ಮಾರ್ತಾರೆ? 200 ರೂಪಾಯಿ ಲಾಭ ಹೆಂಗಿದು? ಹೆಂಗ್ ಲಬ್ಬಿ ಕಮ್ಮಿ ಕೊಡ್ತಾರೆ? ನನ್ಗೆ ವಿಚಾರಕ್ಕೆ ನಾನು 6 ತಿಂಗಳಿಂದ ಇವ್ರಿಗೆ ನೋಡಿ, ನಾನು ಇವ್ರಿಗೆಲ್ಲ ಕರ್ಸಿ ಇದೆಲ್ಲ ಮಾಡ್ಬೇಡಪ್ಪ, ತಪ್ಪಿದು ಅನ್ ಬೇಡ, ಇದೆಲ್ಲ ನಮ್ಮ ಅಪ್ಪ, ನಮ್ಮ ತಾತ, ನಮ್ಮ ಅವರು ಎಲ್ಲ ನಾವು 150 ವರ್ಷ ವ್ಯಾಪಾರ ಮಾಡ್ತಾ ಇದೀವಿ, ಇದೆಲ್ಲ ಮಾಡ್ಬೇಡಪ್ಪ, ಒಳ್ಳೇದಿಲ್ಲ ಇದು ಅಂದ್ಬಿಟ್ಟು ನಾವು ಹೇಳಿದ್ದಕ್ಕೆ ಇವ್ರು ನಮ್ಮ ಮಾತು ಒಪ್ಲಿಲ್ಲ. ಯಾರ ಹತ್ರ ಬೇರೆಯವ್ರು ಕಳಿಸ್ಬಿಟ್ಟು ಹೇಳೋರೆ, ನನ್ಗೆ ದುಡ್ಡು ತಗೊಳ್ಬೇಕು, ನಾನು ದುಡ್ಡು ಕೊಡಬೇಕು, ನಾನು ನೀನ್ ದುಡ್ಡು ತಗೊಂಡ್ಬಿಟ್ಟು ಸುಮ್ನೆ ಯಾರಾಗು ಅಂದ್ಬಿಟ್ಟು
ಬೇರೆ ಬೇರೆ ಯಾರನ್ನ ನಿಮ್ಮನ್ನ ಬಂದಿದಾರ ಭೇಟಿ ಮಾಡಕ್ಕೆ?
ಭೇಟಿ ಮಾಡಕ್ಕೆ ಬೇರೆಯವ್ರಿಗೆ ಕಳ್ಸೋರೆ.
ಬಂದೇನಂದ್ರು?
ಕಳ್ಸ್ಬಿಟ್ಟು ನೀವು ದುಡ್ಡು ತಗೊಳ್ಳಿ, ನಾನು ದುಡ್ಡು ಕೊಡ್ತೀವಿ, ಇಲ್ಲ ಅಂದ್ರೆ ನೀವು ನಮ್ಗೆ ಏನೇನು ಅಬ್ದುಲ್ ರಜಾಕ್ ಮುಖ ಇಲ್ಲ ಮಾತಾಡ್ತಾನೆ ಅವನು, ಅವ್ನು ಮಾತಾಡ್ಲಿ. ಆಮೇಲೆ ಬಂದ್ಬಿಟ್ಟು ನಾನು ಇದಕ್ಕೆ ಕಂಪ್ಲೇಂಟ್ ಮಾಡಿದೆ, ಎಲ್ಲಾ ಜಾಗ ಕಂಪ್ಲೇಂಟ್ ಮಾಡಿದ್ದೀನಿ, ಒಂದ್ ಜಾಗ ಇಲ್ಲ, 7.
ಎಲ್ಲೆಲ್ಲಿ ಕಂಪ್ಲೇಂಟ್ ಮಾಡಿದಾರ ಸರ್?
ಫಸ್ಟ್ CM ಮಾಡಿದ್ದೀನಿ, CM ಅವ್ರಿಗೆ ನಾನು ಲೆಟರ್ ಕೊಟ್ಟು ನಾನು ಪೂರ್ತಿ ಕಂಪ್ಲೇಂಟ್ ಇದು ಬಳಸಿದ್ದೀನಿ.
CM ಅವ್ರಿಗೆ.
ಆಮೇಲೆ ಬಂದ್ಬಿಟ್ಟು DK ಶಿವಕುಮಾರ್ಗೆ ಮಾಡಿದ್ದೀನಿ, BBMP ಕಮಿಷನರ್ಗೆ ಮಾಡಿದ್ದೀನಿ, ಪೊಲೀಸ್ ಕಮಿಷನರ್ಗೆ ಮಾಡಿದ್ದೀನಿ, ಈ ತರ ನಾನು FSSC ಅವ್ರಿಗೆ ಮಾಡಿದ್ದೀನಿ. ಪೂರ್ತಿ ಜಾಗ ಕಂಪ್ಲೇಂಟ್ ಮಾಡಿದ್ಮೇಲೆ ಏನು ಆಕ್ಷನ್ ತಗೊಳ್ಳಿಲ್ಲ. ಆಮೇಲೆ ಎಲ್ಲಾರು ಇವ್ರು ಇದಾರಲ್ಲ, ಸ್ಪೆಷಲ್ ಕಮಿಷನರ್ ಇದಾರಲ್ಲ, ಈ ಸ್ಪೆಷಲ್ ಕಮಿಷನರ್ ಬಂದ್ಬಿಟ್ಟು ಬರ್ಕೊಟ್ರು ಇವ್ರಿಗೆ, JDಗೆ. JD ಹತ್ರ ಹೋದ್ರೆ JD ಅದನ್ನ ಏನ್ ಮಾಡಿದ್ರು ಇವ್ರಿಗೆ, ನಾನು ಹೋಗ್ಬಿಟ್ಟು ನಾನು ಕಂಪ್ಲೇಂಟ್ ಕೊಟ್ಟಿರೋದು, ಅಬ್ದುಲ್ ರಜಾಕ್ ಕರ್ಕೊಂಡು ಅವ್ರ ಜೊತೆನಲ್ಲಿ ಶಿವಾಜಿನಗರ್ ಹೋಗ್ಬಿಟ್ಟು ಗೋಡನ್ ನೋಡ್ಕೊಂಡು ಅಲ್ಲಿರೋದು ಮಾಂಸ ಎಲ್ಲ ನೋಡ್ಕೊಂಡು ಆ JD ಬಂದವನೆ. ಅವನ್ಗೆ ಯಾವ ಅಧಿಕಾರ ಐತೆ ಇದು ತಗೊಂಬಂದಿರೋದವನು? ಯಾವ ಅಧಿಕಾರದಿಂದ ಅವನ ಜೊತೆನಾಗೆ ಹೋಗ್ತಾನೆ?
ಶ್ವೇತಾ, ಇವರು ಸಾಕಷ್ಟು ಕಡೆಗಳಲ್ಲಿ ಅಡ್ಡಾಡಿದ್ದಾರೆ, ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದಾರೆ, ಆರೋಗ್ಯ ಸಚಿವರು ಕೂಡ ಪತ್ರ ಬರೆದಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಪತ್ರ ಬರೆದಿದ್ದಾರೆ. ಇವರ ಪ್ರಶ್ನೆ ಏನಂದ್ರೆ, ಸೊ ಅದು ಒಬ್ಬ ಮನುಷ್ಯ ತಿನ್ನೋದಕ್ಕೆ ಯೋಗ್ಯವಂತಹ ಮಟನ್ ಆಗಿದ್ರೆ ಅದು ಪರೀಕ್ಷೆ ಆಗ್ಲಿ, ಆ ನಂತರ ಅದು ಮಾರಾಟಕ್ಕೆ ಆಗ್ಲಿ, ವಿತರಣೆ ಆಗ್ಲಿ, ಅಂಗಡಿಗಳಿಗೆ ಹೋಟ್ಲ್ಗಳಿಗೆ ವಿತರಣೆ ಆಗ್ಲಿ ಅನ್ನುವಂತಹ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಇರ್ಬೋದು, ಮತ್ತೆ FSSAI ಅಧಿಕಾರಿಗಳು ಇರ್ಬೋದು, ಮತ್ತೆ ಫುಡ್ ಸೇಫ್ಟಿ ಅಧಿಕಾರಿಗಳಿರ್ಬೋದು, ಯಾರೊಬ್ರು ಕೂಡ ಬಂದು ಪರಿಶೀಲನೆ ಮಾಡುವಂತಹ ಮಟ್ಟಕ್ಕೂ ಹೋಗಲ್ಲ ಅಂದ್ರೆ ಇದು ನಿಜಕ್ಕೂ ಕೂಡ ಅನುಮಾನ ಆಗುತ್ತೆ. ಯಾಕಂದ್ರೆ ನಾವು ಪ್ರತಿನಿತ್ಯ ತಿನ್ನುವಂತಹ ಆಹಾರ ಗುಣಮಟ್ಟದಾಗಿರ್ಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಇತ್ತೀಚೆಗೆ ಕಲರ್ಗಳಲ್ಲಿ ಕಬಾಬಲ್ಲಿ ಕಲರ್ ಹಾಕುವ ಅಂಶಗಳನ್ನು ಕೂಡ ಬ್ಯಾನ್ ಮಾಡಿರುವಂತದ್ದು. ಸೊ ಸರ್ಕಾರ ಈ ಮಟ್ಟದಲ್ಲಿ ಎಚ್ಚೆತ್ತುಕೊಂತ ಇದ್ರು ಕೂಡ ಮತ್ತೊಂದು ಕಡೆ ಅಧಿಕಾರಿಗಳು ತುಂಬಾ ನೆಗ್ಲೆಕ್ಟ್ ಆಗಿಬಿಟ್ಟಿರುವಂತದ್ದು. ಯಾಕಂದ್ರೆ ಕಳೆದ ಹಲವಾರು ತಿಂಗಳಿಂದ ಕೂಡ ಆಗ್ರಹ ಮಾಡ್ತಿರುವಂತ, ಅಂದ್ರೆ ಈ ಮಾಂಸ ಬರ್ತಾ ಇರುವಂತಹ ರಾಜಸ್ಥಾನ ಜೈಪುರಿಂದ ಬರ್ತಾ ಇರುವಂತಹ ಮಾಂಸ ತಿನ್ನೋದಕ್ಕೆ ಯೋಗ್ಯ ಇದೆಯಾ ಅನ್ನೋದನ್ನ ಪರೀಕ್ಷೆ ಮಾಡಿ ಅನ್ನೋದು ಒಂದೇ ಒತ್ತಾಯ. ಆದ್ರೆ ಆ ಒತ್ತಾಯ ಅದಕ್ಕೆ ಯಾರು ಕೂಡ ಮುಂದೆ ಬರಲ್ಲ, ಯಾವ ಅಧಿಕಾರಿಗಳು ಕೂಡ ಮುಂದೆ ಬರಲ್ಲ. ಸೊ ಹೀಗಾಗಿ ಇಲ್ಲಿ ಸಾಕಷ್ಟು ಅನುಮಾನ ಕೂಡ ಉಂಟಾಗ್ತದೆ. ಯಾಕಂದ್ರೆ ಅಲ್ಲಿರುವಂತಹ ಒಂದಷ್ಟು ವ್ಯಾಪಾರಿಗಳಿಂದ ಪ್ರತಿ ಅಧಿಕಾರಿಗಳು ಕೂಡ ಮಂತ್ಲಿ ಫಿಕ್ಸ್ ಆಗುತ್ತೆ, ಮಂತ್ಲಿ ಹೋಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ದೂರುದಾರರು ನಮ್ಗೆ ಹೇಳ್ತಾ ಇರುವಂತಹ ಹಿನ್ನೆಲೆ ಅಂದ್ರೆ ನಾವು ಇಲ್ಲಿ ಬಂದು ದಾಳಿ ಮಾಡಿ ಸುಮಾರು 2 ಗಂಟೆ ಆದ್ರೂ ಕೂಡ ಯಾವುದೇ ಒಬ್ಬ ಬಿಬಿಎಂಪಿ ಅಧಿಕಾರಿ ಬರಲ್ಲ ಅಂದ್ರೆ ಬಹುಶಃ ಇವ್ರು ಮಾಡ್ತಿರುವಂತಹ ಆರೋಪದಲ್ಲಿ ಸತ್ಯ ಇರಬಹುದು ಅನ್ನುವಂತಹ ಮಾಹಿತಿ ಕೂಡ ನಮ್ಗೆ ಕನ್ಫರ್ಮ್ ಆಗುತ್ತೆ. ಸೊ ಹೀಗಾಗಿ ಇದ್ರ ಸಂಪೂರ್ಣವಂತಹ ತನಿಖೆ ಆಗಬೇಕು. ಈಗ ಏನು ಈಗ 90 ಬಾಕ್ಸ್ ಗಳನ್ನ ಸೀಸ್ ಮಾಡಿದರೆ ಆ ಬಾಕ್ಸ್ ಗಳ ಪೈಕಿ ಎಷ್ಟು ನಿಜವಾದ ಮಟನ್ ಇದೆ, ಬೇರೆ ಪ್ರಾಣಿಯದ್ದ ಏನಾದ್ರೂ ಮಟನ್ ಇದೆಯಾ ಅನ್ನೋದನ್ನು ಕೂಡ ಪರೀಕ್ಷೆ ಆಗಬೇಕು. ತಿನ್ನಲು ಗುಣಮಟ್ಟದ ಮಟನ್ ಇದಾ ಅನ್ನುವಂತಹ ಸಂದೇಹ ಕೂಡ ಉತ್ತರವನ್ನು ಕಂಡುಕೊಳ್ಬೇಕತ್ತೆ. ಯಾಕಂದ್ರೆ ಇದು ಸತಾರ್ ಅನ್ನುವಂತಹ ಒಂದು ಹಳ್ಳಿ, ರಾಜಸ್ಥಾನದ ಸತಾರ್ ಅನ್ನುವಂತಹ ಒಂದು ಹಳ್ಳಿಯಲ್ಲಿ ಈ ಕುರಿಗಳನ್ನ ಕಟ್ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಅಲ್ಲಿಂದ 200 ಕಿಲೋಮೀಟರ್ ಜೈಪುರ ಆಗುತ್ತೆ. ಅಲ್ಲಿಂದ ಗೂಡ್ಸ್ ಗಾಡಿಗಳಲ್ಲಿ ಅದು ಬರುತ್ತೆ. ಅಲ್ಲಿಂದ ಅಂದ್ರೆ ಸತಾರಿಂದ ಜೈಪುರ್ಗೆ ಬರೋದಕ್ಕೆ ಸುಮಾರು 5ರಿಂದ 6 ಗಂಟೆ ಆಗುತ್ತೆ. ಅಲ್ಲಿ ಪ್ಯಾಕ್ ಮಾಡಲಾಗುತ್ತೆ. ಪ್ಯಾಕ್ ಮಾಡಿ ಸುಮಾರು 58 ಗಂಟೆಗಳ ಕಾಲ ಬೆಂಗಳೂರಿಗೆ ರೀಚ್ ಆಗುತ್ತೆ. ಅಂದ್ರೆ ನೀವು ಯೋಚನೆ ಮಾಡಿ, ಸುಮಾರು 60ರಿಂದ 70 ಗಂಟೆಗಳ ಅವಧಿ ಮೀರಿದ ಮಟನ್ ಬೆಂಗಳೂರಿನ ಹೋಟೆಲ್ಗಳಿಗೆ ಸಪ್ಲೈ ಆಗ್ತಿದೆ ಅನ್ನುವಂತಹ ಗಂಭೀರವಂತಹ ವಿಚಾರ ಈಗ ಬಯಲಾಗ್ತಿರುವಂತದ್ದು. ಯಾಕಂದ್ರೆ ಇದರಲ್ಲಿ ಪ್ರಮುಖವಾಗಿ ಮನ್ಸೂರ್ ಅನ್ನೋರ್ಗೂ ಸೇರಿದ ಈ ಒಂದು ಮಾಂಸ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇರೋ ಜೊತೆಗೆ ಅಬ್ದುಲ್ ರಜಾಕ್ ಏನಿದ್ದಾರೆ ಅವರು ಕೂಡ ಈ ಒಂದು ಐಟಮ್ ನಂದೇ ಅನ್ನುವಂತಹ ವಾದವನ್ನು ಕೂಡ ಮಾಡಿದ್ರು. ನೋಡ್ತಾ ಇರಬಹುದು, suvarna news live ಮಾಡುವಂತಹ ಸಂದರ್ಭದಲ್ಲಿ ಯಾವ ಯಾವ ಪದಗಳನ್ನ ಬಳಸಿದ್ದಾರೆ ಅಂತೇಳಿ. ಅದಾದ ಮೇಲೆ ಕೂಡ ಅಲ್ಲಿರುವಂತಹ ಬಾಕ್ಸ್ ಗಳನ್ನ ಓಪನ್ ಮಾಡಿ ಅಂದ್ರೆ ಯಾವುದೇ ಕಾರಣಕ್ಕೂ ಓಪನ್ ಮಾಡಕ್ಕೆ ಬಿಡಲ್ಲ ನಾನು ಅನ್ನುವಂತಹ ಒಂದು ಗಟ್ಟಿ ಮೊಂಡು ವಾದವನ್ನು ಕೂಡ ಮಾಡ್ತಿರುವಂತಹ ಸಂದರ್ಭದಲ್ಲಿ ಸಹಜವಾಗಿ ಟಿವಿಗಳನ್ನು ನೋಡ್ತಿರುವಂತಹ ಜನರಿಗೆ ಒಂದು ಅನುಮಾನ ಬಂದೇ ಬರುತ್ತೆ. ನಾವು ತಿಂತಿರುವಂತಹ ಮಟನ್ ನಿಜಕ್ಕೂ ಕುರಿ ಮಟನ್ ಅಥವಾ ನಾಯಿ ಮಟನ್ ಅನ್ನುವಂತಹ ಡೌಟ್ ಎಲ್ರಿಗೂ ಬಂದೇ ಬರುತ್ತೆ. ಸೊ ಹೀಗಾಗಿ ಅಲ್ಲಿರುವಂತಹ ಅಷ್ಟು ಬಾಕ್ಸ್ ಗಳನ್ನು ಕೂಡ ಪರಿಶೀಲನೆ ಮಾಡಿ ಅನ್ನುವಂತಹ ಆಗ್ರಹವನ್ನು ಮಾಡ್ತಿರುವಂತ. ಯಾಕಂದ್ರೆ ಪ್ರತಿ ವಾರಕ್ಕೆ 3 ಬಾರಿ ಸುಮಾರು 12,000 ಕೆಜಿ ಅಂದ್ರೆ 12 ಟನ್ ಬೆಂಗಳೂರಿಗೆ ಇದೇ ರೈಲ್ಗಳಲ್ಲಿ ಜೈಪುರ್ ಮೈಸೂರು ಎಕ್ಸ್ಪ್ರೆಸ್ಗಳಲ್ಲಿ ಬರ್ತಾ ಇರುವಂತದ್ದು. ಇದು ಸಾಕಷ್ಟು ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ಗಳು ಕೂಡ ಸಪ್ಲೈ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಜನರು ತಿಂತಿರುವಂತಹ ಊಟ, ಜನರು ತಿಂತಿರುವಂತಹ ಮಟನ್ ಪರಿಶುದ್ಧವಾಗಿದೆ ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ ನಂಬಿಕೆಯನ್ನ ಬಿಬಿಎಂಪಿ ಅಧಿಕಾರಿಗಳು ಈಗಲಾದ್ರೂ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇಷ್ಟು ದಿವಸಗಳ ಕಾಲ ಯಾರು ಏನೇ ಪ್ರಯತ್ನ ಪಟ್ಟರು ಕೂಡ ಅಟ್ಲೀಸ್ಟ್ ಪರೀಕ್ಷೆ ಮಾಡುವಂತಹ ಒಂದು ಗೋಜಿಗೂ ಕೂಡ ಅಧಿಕಾರಿಗಳು ಹೋಗಲ್ಲ ಅಂದ್ರೆ ನಿಜಕ್ಕೂ ಕೂಡ ಯಾರಿಗೆ ಆದ್ರೂ ಅನುಮಾನ ಉಂಟಾಗೇ ಆಗುತ್ತೆ. ಸೊ ಹೀಗಾಗಿ ನಾವು ಇಲ್ಲಿ ಒಂದಷ್ಟು ಬಾಕ್ಸ್ ಗಳನ್ನ ಸ್ಥಳೀಯರೇ ಓಪನ್ ಮಾಡ್ತಾರೆ. ಓಪನ್ ಮಾಡುವಂತಹ ಸಂದರ್ಭದಲ್ಲಿ ಅದರ ಬಾಲ ಸಾಕಷ್ಟು ಉದ್ದ ಇರುತ್ತೆ. ಸಹಜವಾಗಿ ಕುರಿಗಳಿಗೆ ಅಷ್ಟು ಉದ್ದದ ಬಾಲ ಇರಲ್ಲ, ನಾಯಿಗಳಿಗೆ ಬಾಲ ಇರುತ್ತೆ ಅನ್ನುವಂತಹ ವಾದವನ್ನ ಇಲ್ಲಿರುವಂತಹ ಸ್ಥಳೀಯರು ನಮ್ಗೆ ಹೇಳ್ತಾ ಇದ್ದಂತ. ಸೊ ಹೀಗಾಗಿ ಅಲ್ಲಿರುವಂತದ್ದು ಕುರಿ ಮಟನ್ನ ಅಥವಾ ಬೇರೆ ಮಟನ್ನ ಅನ್ನುವಂತಹ ಅನುಮಾನ ನಮಗೂ ಕೂಡ ಇರುವಂತದ್ದು. ಅದು ಅದಕ್ಕೆಲ್ಲದಕ್ಕೂ ಕೂಡ ಆ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಅದು ಪರೀಕ್ಷೆಗೆ ಒಳಪಡಬೇಕಾಗುತ್ತೆ. ಈ ಒಂದು ಜೈಪುರದಿಂದ ಇಲ್ಲಿಗೆ ಬಂದಂತಹ ಮಟನ್ ತಿನ್ನೋದಕ್ಕೆ ಯೋಗ್ಯ ಇದೆಯಾ ಅನ್ನುವಂತಹ ಪರೀಕ್ಷೆ ಮಾಡಬೇಕಾಗತ್ತೆ. ಈ ಪರೀಕ್ಷೆಗಳು ರಾಜ್ಯ ಸರ್ಕಾರ, ಬಿಬಿಎಂಪಿ ಅಧಿಕಾರಿಗಳು ಮುಂದಾದ್ರೆ ಮಾತ್ರವೇ ಇಂತಹ ಮಟನ್ ಬೆಂಗಳೂರಿಗೆ ಸಪ್ಲೈ ಆಗೋದಕ್ಕೂ ಕೂಡ ಒಳ್ಳೇದು ಅನ್ನುವಂತಹ ಅಭಿಪ್ರಾಯ ಬರುತ್ತೆ. ಆದ್ರೆ ಅದು ಆ ಕೆಲಸವನ್ನ ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಾರೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಇರ್ಬೋದು, ಹೊಸಕೋಟೆ ಇರ್ಬೋದು, ರಾಜನಕುಂಟೆ ಇರ್ಬೋದು, ಪಾವಗಡ ಇರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ನೂರಾರು ಕುರಿ ವ್ಯಾಪಾರಿಗಳಿದ್ದಾರೆ. ಅವರು ಕೂಡ ಅವರಿಂದ ಖರೀದಿ ಮಾಡಿದ್ರೆ ಉತ್ತಮವಾದಂತಹ ಮಾಂಸವನ್ನ ಜನರಿಗೆ ಕೊಡುವಂತಹ ಅವಕಾಶ ಕೂಡ ಇದೆ. ಆದ್ರೆ ಇವರು ಬೇರೆ ರಾಜಸ್ಥಾನದ ಜೈಪುರಿಂದ ಮಾಂಸವನ್ನ ತರಿಸ್ತಾರಂದ್ರೆ ನೀವು ಸಹಜವಾಗಿ ಸಾಕಷ್ಟು ಅನುಮಾನ ಕೂಡ ಉಂಟಾಗುತ್ತೆ. ಶ್ವೇತಾ,
ಓಕೆ, ಹೊರಗಡೆಯಿಂದ ಮಾಂಸ ತರಿಸೋ ಅವಶ್ಯಕತೆಯೇ ಇಲ್ಲ, ಇಲ್ಲೇ ಪೂರೈಕೆ ಮಾಡಬಹುದಾದಷ್ಟು ಸಪ್ಲೈ ಇದೆ. ಆದ್ರೂ ಕೂಡ ಹೊರಗಡೆಯಿಂದ ತರಿಸ್ತಾ ಇದ್ದಾರೆ, ಅದು ಕೂಡ ಅಷ್ಟು ಕಡಿಮೆ ರೇಟಿಗೆ ಸೇಲ್ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಅನುಮಾನವೇ. ಮತ್ತೊಂದ್ ಕಡೆ ಅನುಮಾನ ಬಂದಿದೆ ಅಂತ ಕಂಪ್ಲೇಂಟ್ ಕೊಟ್ಟರು ಕೂಡ ಅಧಿಕಾರಿಗಳು ಮಾಡಿದಂತ ರೆಸ್ಪಾನ್ಸ್ ಏನು? ಹಾಗಾದ್ರೆ ಅಲ್ಲಿ ಏನ್ ನಡೀತು? ಈಗ ಅಲ್ಲಿ ಅಧಿಕಾರಿಗಳು ಬಂದಿದಾರಲ್ಲ, ಅಲ್ಲಿ ಏನ್ ಮಾಡ್ತಿದ್ದಾರೆ? ಯಾವ ತರ ಚೆಕಿಂಗ್ ನಡೀತಾ ಇದೆ? ಈಗ ಅಲ್ಲಿ 90 ಬಾಕ್ಸ್ ಏನಿದೆ, 90 ಬಾಕ್ಸ್ಗಳನ್ನು ಓಪನ್ ಮಾಡಿ ಎಲ್ಲಾದ್ರಲ್ಲೂ ಏನೇನಿದೆ ಅಂತ ಚೆಕ್ ಮಾಡ್ತಾರಾ, ಪರೀಕ್ಷೆ ಮಾಡ್ತಾರಾ, ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು?
ಸದ್ಯದ ಮಾಹಿತಿ ಪ್ರಕಾರ ಫುಡ್ ಸೇಫ್ಟಿ ಅಧಿಕಾರಿ ಅಂಬರೀಶ್ ಅನ್ನೋರು ಸ್ಥಳಕ್ಕೆ ಬರ್ತಾರೆ. ಅಂದ್ರೆ ಒಂದು ಗಂಟೆ ಹಿಂದೆ ಬರ್ತಾರೆ. ಬಂದ ತಕ್ಷಣ ಅವರು, ನಾವು ಕೂಡ ಆಗ್ರಹ ಮಾಡ್ತೀವಿ, ಸ್ಥಳೀಯರು ಕೂಡ ಆಗ್ರಹ ಮಾಡ್ತಾರೆ, ಈ ಬಾಕ್ಸ್ ನಲ್ಲಿ ಚೆಕ್ ಮಾಡಿ ಅಂತೇಳಿ ಆಗ್ರಹನ ಮಾಡಿದ ಸಂದರ್ಭದಲ್ಲಿ ಅವರು ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ಅಬ್ದುಲ್ ರಜಾಕ್ ಅವ್ರಿಗೆ ಆವಾಜ್ ಹಾಕ್ತಾರೆ. ಅಂದ್ರೆ ನಿಮ್ಗೆ ಚೆಕ್ ಮಾಡುವಂತಹ ಅವಕಾಶ ಇಲ್ಲ, ನೀವು ಚೆಕ್ ಮಾಡ್ಲೇಬಾರ್ದು, ನಿಮ್ಗೆ ರೈಟ್ಸೇ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ತಕ್ಷಣವೇ ಆ ಅಧಿಕಾರಿ ಅಲ್ಲಿಂದ ಜಾಗ ಪರಾರಿ ಆಗ್ತಾರೆ. ಅಂದ್ರೆ ನೀವು ಊಹೆ ಮಾಡ್ಕೊಳ್ಳಿ, ಅಧಿಕಾರಿಗಳನ್ನು ಕೂಡ ಈ ಮಾಫಿಯಾ ಯಾವ ಮಟ್ಟಕ್ಕೆ ಭಯ ಭೀತಗೊಳಿಸ್ತಾ ಇದೆ ಅನ್ನೋದನ್ನ ತುಂಬಾ ಸ್ಪಷ್ಟವಾಗುತ್ತೆ. ಯಾಕಂದ್ರೆ ಇಲ್ಲಿ ಬಂದು ಚೆಕ್ ಮಾಡಿದ್ರೆ ತಾನೆ, ಕೇವಲ ಒಂದು ಬಾಕ್ಸ್ ಎರಡು ಬಾಕ್ಸ್ ಚೆಕ್ ಮಾಡಿದ್ರಲ್ಲ, ಸಾಕಷ್ಟು ಅಂದ್ರೆ 90 ಬಾಕ್ಸ್ ಗಳಲ್ಲಿ ಕನಿಷ್ಠ ಪಕ್ಷ 20 ಬಾಕ್ಸ್ ಚೆಕ್ ಮಾಡಿದ್ರೆ ತಾನೆ ಒಳಗಡೆ ಇರುವಂತದ್ದು ಯಾವ ಮಟನ್ ಅನ್ನೋದು ಗೊತ್ತಾಗೋದು. ಸೊ ಹೀಗಾಗಿ ಅಂದ್ರೆ ಇಲ್ಲಿ ಮಾಂಸದ ವ್ಯಾಪಾರಿಗಳು ಹೇಳುವ ಪ್ರಕಾರ 30% ಬೇರೆ ಪ್ರಾಣಿಯದ್ದು ಮಾಂಸವನ್ನು ತರಿಸ್ತಾರೆ, 60-70% ಕುರಿಯದ್ದೇ ತರಿಸ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಅಂದ್ರೆ ಈ ಮಾಹಿತಿ, ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬೇಕಾದ್ರೆ ಅಲ್ಲಿರುವಂತಹ ಸಂಪೂರ್ಣ ಮಟನ್ ಕೂಡ ಪರೀಕ್ಷೆಗೆ ಒಳಬೇಕಾಗುತ್ತೆ. ಸೊ ಹೀಗಾಗಿ ಆ ಪರೀಕ್ಷೆ ಮಾಡಿ ಅನ್ನುವಂತಹ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಬಿಬಿಎಂಪಿ ಅಧಿಕಾರಿಗಳು ಕೂಡ ಬಂದಿರುವಂತದ್ದು, ಈ ಸಂಪೂರ್ಣ ಏನು ಮಾಂಸ ಇದೆ ಇದನ್ನು ಸಂಪೂರ್ಣವಾಗಿ ನಾವು ಸೀಸ್ ಮಾಡ್ತೀವಿ, ಸೀಸ್ ಮಾಡಿ ಲ್ಯಾಬ್ಗೆ ಕಳಿಸ್ತೀವಿ, ಯಾವ ಪ್ರಾಣಿಯ ಮಾಂಸ ಮತ್ತೆ ತಿನ್ನೋದಕ್ಕೆ ಯೋಗ್ಯವಾದಂತಹ ಮಟನ್ ಇದಾ ಅನ್ನೋದನ್ನ ನಾವು ಪರೀಕ್ಷೆ ಮಾಡ್ತೀವಿ ಅನ್ನುವಂತಹ ಮಾತುಗಳನ್ನ ಈಗ ಹೇಳ್ತಾ ಇರುವಂತದ್ದು ಶ್ವೇತಾ. ಬಹುಶಃ ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
Okay, first of all food safety ಅಥವಾ ಫುಡ್ ಕ್ವಾಲಿಟಿ ಬಗ್ಗೆನೂ ಅಧಿಕಾರಿಗಳು ಗಮನ ಕೊಡಬೇಕಾಗಿತ್ತು. ಬೇರೆ ಬೇರೆ ದೇಶಗಳಲ್ಲಿ ಫುಡ್ ಸೇಫ್ಟಿಯ ಕ್ವಾಲಿಟಿ ಬಗ್ಗೆ ಎಷ್ಟು ಗಮನ ಕೊಡ್ತಾರೆ. ಇಲ್ಲಿ ನೋಡಿದ್ರೆ 4 ದಿವಸ ಆಗಿದೆ ಆ ಮಾಂಸ ಕಟ್ ಮಾಡಿ, ಅದನ್ನ ಇವತ್ತು ತಂದು ಇದೇ ಮತ್ತು ಗೋಡೌನ್ಗೆ ಹೋಗಿ ಅಲ್ಲಿಂದ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಹೋಗುತ್ತಂತೆ. ಸ್ಟೈಲ್ ಆಗಿ ಅಲ್ಲಿ ಮಟನ್ನ ಆರ್ಡರ್ ಮಾಡಿ ಕುತ್ಕೊಂಡು ತಿಂತಾರಲ್ಲ, ಅವ್ರಿಗೆ ಒಂದು ಕ್ಷಣ ಈ ಯೋಚನೆ ಬಂದ್ರೆ ಇದು ನಿಜಕ್ಕೂ ಕುರಿದಾ ಅಥವಾ ಬೇರೆದಾ ಅಂತ ತಿಂತಾರ ಯಾರಾದ್ರೂ? ಅದಕ್ಕೇನ್ ಕ್ಲಾರಿಟಿ ಕೊಡ್ತಾರಂತೆ ಇವರು? ಅಬ್ದುಲ್ ರಜಾಕ್ ಈಗ ತಣ್ಣಗಾದ್ರ?
ಸ್ವಲ್ಪ ತಣ್ಣಗಾಗಿದ್ದಾರೆ. ಯಾಕಂದ್ರೆ suvarna news ಅನ್ನು ಕೂಡ ಸಾಕಷ್ಟು ನಿಂದನೆ ಮಾಡಿದ್ರು, ಅದಕ್ಕೆ ತಕ್ಕನಾಗಿ ನಾನು ಕೂಡ ಉತ್ತರವನ್ನು ಕೊಟ್ಟಿದ್ದೀನಿ. ಈಗ ಸದ್ಯಕ್ಕೆ ಆ ಮನುಷ್ಯ ಶಾಂತವಾಗಿದ್ದಾರೆ. ಚೆಕ್ ಮಾಡ್ಕೊಳ್ಳಿ ಅಂತೇಳಿ ಮತ್ತೊಂದು ಬಾಕ್ಸ್ ಓಪನ್ ಮಾಡ್ತಾರೆ, ಅದರಲ್ಲಿ ಒಂದಷ್ಟು ಕುರಿ ತಲೆಗಳು ಸಿಗ್ತವೆ, ಅದನ್ನ ಯಾರು ಕೂಡ ಅಲ್ಲಗೆಳೆಯಲ್ಲ. ಅದು ಖಂಡಿತವಾಗಿ ಕುರಿ ಮಾಂಸ ಅನ್ನೋದು ತುಂಬಾ ಸ್ಪಷ್ಟವಾಗಿರುವಂತದ್ದು. ಆದ್ರೆ ಇಲ್ಲಿರುವಂತಹ ಸ್ಥಳೀಯರು ಮತ್ತೆ ಹಿಂದೂ ಸಂಘಟನೆಗಳ ಪ್ರಕಾರ ಎಲ್ಲಾ ಬಾಕ್ಸ್ಗಳನ್ನ ಓಪನ್ ಮಾಡಿ, ಜೊತೆಗೆ ಮಾಂಸದ ವ್ಯಾಪಾರಿಗಳು ಕೂಡ ಈ ಆರೋಪವನ್ನು ಮಾಡ್ತಾರೆ. ಅಂದ್ರೆ 30% ಬೇರೆ ಪ್ರಾಣಿಯ ಮಾಂಸವನ್ನು ಕೂಡ ಮಿಕ್ಸ್ ಮಾಡ್ತಾರೆ, ಜೊತೆಗೆ 60-70% ಕುರಿಯ ಮಾಂಸವನ್ನ ಇವರು ತರ್ತಾರೆ ಅನ್ನುವಂತಹ ಏನು ಗಂಭೀರವಾದಂತಹ ಆರೋಪನ ಮಾಡ್ತಾರೆ. ಆ ಆರೋಪಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಾರೆ. ಯಾಕಂದ್ರೆ ಅಬ್ದುಲ್ ರಜಾಕ್ ಸಾಕಷ್ಟು ಕೂಗಾಡ್ರು, ಅರ್ಚಾಡ್ರು, ಏನೇನೋ ಮಾತಾಡಿದ್ರು. ಜೊತೆಗೆ ಬಿಬಿಎಂಪಿ ಅಧಿಕಾರಿ ಬಂದಂತಹ ಸಂದರ್ಭದಲ್ಲೂ ಕೂಡ ಅವ್ರನ್ನು ಕೂಡ ಎದುರಿಸುವಂತಹ ಪ್ರಯತ್ನ ಕೂಡ ಆಯ್ತು. ಅದಾದ ಬಳಿಕ ಈಗ ಒಂದಷ್ಟು ಪೊಲೀಸರು ಕೂಡ ಬಂದಿದ್ದಾರೆ, ಮತ್ತೆ ಎಲ್ಲಾ ಮಾಧ್ಯಮಗಳು ಕೂಡ ಬಂದಂತಹ ಸಂದರ್ಭದಲ್ಲಿ ಈಗ ಅವರು ನಿಜಕ್ಕೂ ಕೂಡ ತಣ್ಣಗಾಗಿದ್ದಾರೆ. ಬಹುಶಃ ಬಿಬಿಎಂಪಿ ಅಧಿಕಾರಿಗಳು ಈ ಸ್ಥಳಕ್ಕೆ ಬಂದಿದ್ದಾರೆ, ಸಂಪೂರ್ಣವಾಗಿ ಸೀಸ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದನ್ನ ಹೈದರಾಬಾದ್ನ ಲ್ಯಾಬ್ಗೆ ಕಳಿಸಿ ಈ ಮಾಂಸದ ಗುಣಮಟ್ಟವನ್ನ ಪರೀಕ್ಷೆ ಮಾಡೋದಕ್ಕೆ ಮುಂದಾಗಿರುವಂತದ್ದು ಶ್ವೇತಾ.
ಎಸ್ ರವಿಕುಮಾರ್, ಹಾಗೆ ಸಂಪರ್ಕದಲ್ಲಿ ಒಂದು ಚಿಕ್ಕ ಬ್ರೇಕ್ನ ಸಮಯ ಆಗ್ತಾ ಇದೆ. ಸ್ಥಳದಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದನ್ನ ನೋಡಿದ್ರಿ, ಆಗಿನಿಂದ ಏನೆಲ್ಲ ಆಯ್ತು, ಅಲ್ಲಿ ಬಂದಂತವ್ರು ಕೂಡ ಒಂದಷ್ಟು ಆರೋಪ ಮಾಡಿದ್ರು, ಇದು ಕುರಿ ಮಾಂಸ ಅಲ್ಲ ಅಂತ, ಬೇರೆ ಬೇರೆ ಬಾಕ್ಸ್ಗಳನ್ನು ಕೂಡ ಓಪನ್ ಮಾಡಿ ಅಂತ ಪಟ್ ಹಿಡಿದ್ರು. ಅಧಿಕಾರಿಗಳು ಬಂದ್ರು ಕೂಡ ಅಲ್ಲಿ ಸಮರ್ಪಕವಾಗಿ ಪರಿಶೀಲನೆ ಆಗಿಲ್ಲ. ಬಟ್ ಫುಡ್ ಸೇಫ್ಟಿ ಅದರ ಕ್ವಾಲಿಟಿ ಬಗ್ಗೆಯೂ ಕೂಡ ಅಧಿಕಾರಿಗಳು ಗಮನ ಕೊಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.